ಬೇಲೂರು ಚುಟುಕು ಸಾಹಿತ್ಯ ಪರಿಷತ್ ತಾಲೂಕು ಘಟಕ ವತಿಯಿಂದ ಹೊಯ್ಸಳ ಪದವಿ ಪೂರ್ವ ಕಾಲೇಜಿನಲ್ಲಿ ಚುಟುಕು ಕವಿಗೋಷ್ಠಿ ಹಾಗೂ ಚುಟುಕು ಕೌಸ್ತುಭ ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಚುಟುಕು ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷ ಕಿರಣ್ ಕುಮಾರ್ ಬಿ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಚುಟುಕು ಸಾಹಿತ್ಯ ರಚಿಸುವುದು ಬಹಳಷ್ಟು ಸುಲಭವಿದ್ದು, ವಿದ್ಯಾರ್ಥಿ ದೆಸೆಯಿಂದಲೇ ಸಾಹಿತ್ಯದ ಬಗ್ಗೆ ಆಸಕ್ತಿ ಮೂಡಿಸುವ ಸಲುವಾಗಿ ಕಾಲೇಜು ವಿದ್ಯಾರ್ಥಿಗಳಿಗೆ ಚುಟುಕು ಬರೆಯುವ ಹವ್ಯಾಸ ರೂಢಿಸುವಲ್ಲಿ ಈ ಕಾರ್ಯಕ್ರಮ ಪ್ರೇರಣೆಯಾಗಿದೆ ಎಂದರು. ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ಪ್ರವೃತ್ತಿಯಾಗಿ ಸಾಹಿತ್ಯವನ್ನು ಓದುವ, ಬರೆಯುವ ಅಭ್ಯಾಸ ರೂಢಿಸಿಕೊಳ್ಳಬೇಕು. ಇದು ಮುಂದಿನ ಜೀವನಕ್ಕೆ ಭದ್ರ ಬುನಾದಿಯಾಗುತ್ತದೆ ಎಂದರು. ಬೇಲೂರು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಭಾಗ್ಯಮ್ಮ ಮಾತನಾಡಿ, ವಿದ್ಯಾರ್ಥಿಗಳು ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ಗಳಿಗೆ ಬೀಳುತ್ತಿದ್ದಾರೆ. ಪುಸ್ತಕವನ್ನು ಜೊತೆಯಲ್ಲಿಟ್ಟುಕೊಂಡು ಅಭ್ಯಾಸ ಮಾಡಿದಲ್ಲಿ ನಿಮ್ಮ ಜ್ಞಾನಾರ್ಜನೆ ವೃದ್ಧಿಯಾಗುತ್ತದೆ ಹಾಗೂ ನಿಮ್ಮ ವಯಸ್ಸಿನಲ್ಲಿ ಸಾಹಿತ್ಯದ ರುಚಿಯನ್ನ ಸವಿಯುತ್ತಾ ಸಾಹಿತ್ಯವನ್ನು ಆಸ್ವಾದಿಸುವ ಗುಣವನ್ನು ಬೆಳೆಸಿಕೊಳ್ಳಬೇಕು ಎಂದರು. ಜಿಲ್ಲಾಧ್ಯಕ್ಷರಾದ ಬಾನಂ ಲೋಕೇಶ್ ಮಾತನಾಡಿ, ಚುಟುಕು ಸಾಹಿತ್ಯ ಬದುಕಿಗೆ ಲಾಲಿತ್ಯ. ಚುಟುಕು ರಚಿಸಲು ಸಮಯ ಬೇಕಿಲ್ಲ, ಆಸಕ್ತಿ ಇದ್ದರೆ ಸಾಕು. ಚುಟುಕು ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳ ಚುಟುಕುಗಳನ್ನು ವಿಶ್ಲೇಷಣೆ ಮಾಡಿ ಆಯ್ದ ಕೆಲ ವಿದ್ಯಾರ್ಥಿಗಳ ಚುಟುಕುಗಳನ್ನು ಪ್ರಶಂಸೆ ಮಾಡಿದರು. ಸಂಪಾದಕರಾದ ರವಿ ನಾಕಲಗೂಡು ಮಾತನಾಡಿ, ಚುಟುಕು ಸಾಹಿತ್ಯ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಪ್ರಚಾರಕ್ಕೆ ಬರುತ್ತಿರುವುದು ಶ್ಲಾಘನೀಯ ಹಾಗೂ ಚುಟುಕು ಕವಿಗಳ ಹೆಚ್ಚು ಹೆಚ್ಚು ಉದ್ಭವಿಸುತ್ತಿರುವುದು ಸಾಹಿತ್ಯ ಕ್ಷೇತ್ರಕ್ಕೆ ನೀಡುತ್ತಿರುವ ದೊಡ್ಡ ಕೊಡುಗೆಯಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಸುಮಾರು 20 ವರ್ಷಗಳಿಂದಲೂ ಕನ್ನಡಪ್ರಭ ವರದಿಗಾರರಾಗಿ ಪತ್ರಿಕೋದ್ಯಮದಲ್ಲಿ ಅಗಣಿತ ಸೇವೆ ಮಾಡುತ್ತಿರುವ ಎ ರಾಘವೇಂದ್ರ ಹೊಳ್ಳ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ತಾಲೂಕು ಘಟಕದ ಸಭಾಪತಿಗಳಾದ ವೈಎಸ್ ಸಿದ್ದೇಗೌಡರವರಿಗೆ ಚುಟುಕು ಕೌಸ್ತುಭ ರಾಜ್ಯ ಪ್ರಶಸ್ತಿ ಪ್ರದಾನವನ್ನು ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೊಯ್ಸಳ ಪದವಿ ಪೂರ್ವ ಕಾಲೇಜಿನ ಆರ್ ನಿರಂಜನ್ ರವರು ವಹಿಸಿದ್ದರು ಹಾಗೂ ಕನ್ನಡ ಉಪನ್ಯಾಸಕರಾದ ಗಂಗಾಧರ್, ಚುಟುಕು ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಾದ ದೇವರಾಜ್, ಕಿರಣ್ ಗುಜರ್, ಪರಮೇಶ್ವರಪ್ಪ, ನಂಜುಂಡಯ್ಯ ಉಪಸ್ಥಿತರಿದ್ದರು. ಪತ್ರಿಕಾ ಬಳಗದವರಾದ ವಿಜಯ್ ಕುಮಾರ್, ಮಲ್ಲೇಶ್ ಹಾಗೂ ಸಾಹಿತ್ಯ ಅಭಿಮಾನಿಗಳಾದ ಧನಂಜಯ್, ಸುಲೇಮಾನ್, ಮಧುಮಾಲತಿ ಭಾಗವಹಿಸಿದ್ದರು.
ಕಾರ್ಯಕ್ರಮಗಳೇ ಬೇರೆ, ಸಾವಿರಾರು ರೂಪಾಯಿನ ಕೊಟ್ಟು ಊಟವನ್ನು ಕೊಟ್ಟು ಇನ್ನು ಬೇರೆ ಬೇರೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿ ವಾಹನದಲ್ಲಿ ಕರ್ಕೊಂಡು ಮಾಡೋ ರಾಜಕೀಯ ಕಾರ್ಯಕ್ರಮಗಳು ಬೇರೆ. ಇದು ರಾಜಕೀಯ ಕಾರ್ಯಕ್ರಮ ಅಲ್ಲ, ಇದು ಸಾಹಿತ್ಯದ ಕಾರ್ಯಕ್ರಮ. ಅಂದ್ರೆ ಅತ್ಯಂತ ಚಿಕ್ಕದಾಗಿ, ಚೊಕ್ಕದಾಗಿ, ಚುಟುಕಾಗಿ ಇರಬೇಕು. ಆ ಚುಟುಕಾಗಿ ಇದ್ರೆ ಮಾತ್ರ ಮಕ್ಕಳ ನಿಮಗೆ ಈ ಸಾಹಿತ್ಯದ ಸಾರಾಂಶ ಏನು ಅಂತೇಳಿ ಅರ್ಥ ಆಗ್ತದೆ. ಹಾಗಾಗಿ ನಾವು ಕನ್ನಡದ ಸಾಹಿತ್ಯವನ್ನ, ಯಾವುದೇ ಸಾಹಿತ್ಯ ಇರಲಿ, ನಾವು ಹೆಚ್ಚು ಹೆಚ್ಚು ಶಾಲಾ ಕಾಲೇಜುಗಳಲ್ಲಿ ಮಾಡುವುದರಿಂದ ಯುವ ಕವಿಗಳನ್ನ, ಯುವ ಪ್ರತಿಭೆಗಳನ್ನ, ಯುವ ಸಾಹಿತಿಗಳನ್ನ ನಾವು ಈ ಸಮಾಜಕ್ಕೆ ಕೊಡ್ಲಿಕ್ಕೆ ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಚುಟುಕಿನೊಲವು ಬದುಕಿ ಛಲವು ಕಾರ್ಯಕ್ರಮದಡಿ ಚುಟುಕು ಕವಿಗೋಷ್ಠಿಯನ್ನು ಕೂಡ ಇಲ್ಲಿ ಏರ್ಪಾಡು ಮಾಡುವುದರ ಜೊತೆಗೆ ನಿಮ್ಮೆಲ್ಲರೊಟ್ಟಿಗೆ ಒಂದು ಚುಟುಕು ಸಾಹಿತ್ಯ ಪರಿಷತ್ ಅಂದ್ರೆ ಏನು, ಇದು ನೀವು ಕೇಳಿದ್ರೆ ಸಾಹಿತ್ಯ ಪರಿಷತ್ ಕೇಳಿರ್ತೀರಿ. ತಾಲೂಕಿನಲ್ಲಿ ಅತ್ಯಂತ ಯಶಸ್ವಿಯಾದಂತ ಚುಟುಕು ಸಾಹಿತ್ಯ ಸಮ್ಮೇಳನವನ್ನ ಒಂದು ಬಹುದೊಡ್ಡ ವೇದಿಕೆಯಲ್ಲಿ ಮಾಡುವ ಮೂಲಕ ನಿಮ್ಮೆಲ್ಲರೂ ಕೂಡ ಚುಟುಕು ಸಾಹಿತ್ಯದ ಏನು ಅದರ ಆಗುಹೋಗುಗಳನ್ನು, ಚುಟುಕು ಸಾಹಿತ್ಯ ಯಾಕೆ ಬೇಕಾಗಿದೆ, ಕನ್ನಡ ಉಳಿಬೇಕು ಅಂದ್ರೆ ಚುಟುಕು ಸಾಹಿತ್ಯನೂ ಬೇಕು, ಕನ್ನಡವನ್ನ ಬೆಳೆಸಬೇಕು ಅಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ ಬೇಕು, ಕನ್ನಡವನ್ನ ಗಟ್ಟಿಯಾಗಿ ಕಟ್ಟಬೇಕು ಅಂದ್ರೆ ಕನ್ನಡ ಸಂಘಟನೆಗಳು ಬೇಕು. ಹಾಗೆ ಎಲ್ಲ ಸಾಹಿತಿಗಳು ಒಟ್ಟಾಗಿದ್ದಾಗ ಮಾತ್ರ ಕನ್ನಡವನ್ನ ಇನ್ನೂ ಸಾವಿರಾರು ವರ್ಷಗಳ ಕಾಲ ಉಳಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ, ಕಟ್ಟಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ತಾ.
ಸಾಹಿತ್ಯದ ಅಭಿರುಚಿ ಇಲ್ದಲೇ ಹೋದಾಗ ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಬರಲಿಕ್ಕೆ ಕಷ್ಟ ಸಾಧ್ಯ. ಒಂದು ಪುಸ್ತಕವನ್ನು ಓದಿ ನೋಡಿ, ಮೊಬೈಲಲ್ಲಿ ಅರ್ಧ ಗಂಟೆ ಯೂಟ್ಯೂಬ್ ನೋಡಿ, ಈ ಎರಡನ್ನು ತುಲನೆಯನ್ನು ಮಾಡಿ, ಆಗ ಯಾವುದು ಹೆಚ್ಚು ನಮ್ಮ ಮನಸ್ಸಿನಲ್ಲಿ ಉಳಿಯುತ್ತೆ ಅಂತ. ಸಾಹಿತ್ಯನೇ ಯೂಟ್ಯೂಬ್ ಉಳಿತಾ ಇದೆ ಈಗ. ಆದರೆ ಸಾಹಿತ್ಯವನ್ನು ತನ್ನಲ್ಲಿ ಉಳಿಸ್ಕೋಬೇಕು. ಆ ಕೆಲಸ ನಮ್ಮ ಮಕ್ಕಳಲ್ಲಿ ಆಗಬೇಕಾಗಿದೆ. ಸಮಾಜ ಎಲ್ಲೋ ಕರ್ಕೊಂಡು ಹೋಗ್ತಾ ಇದೆ ಇವತ್ತು. ಮಾಧ್ಯಮಗಳ ಒಂದು ಅನಾವರಣಗಳಲ್ಲಿ ಒಂದು ಕ್ಷೇತ್ರಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾದಾಗ, ಅದರ ಅಭಿರುಚಿಗಳನ್ನು ನಾವು ಅಭಿವ್ಯಕ್ತಪಡಿಸುವಾಗ ದಾರಿಗಳು ಗೋಜಲಾಗ್ತಾ ಇದೆ. ಆದರೆ ವಿದ್ಯಾರ್ಥಿ ದಿಸೆಯಲ್ಲಿ ವಿದ್ಯಾರ್ಥಿಗಳು ಸಾಹಿತ್ಯದ ಅಭಿರುಚಿಯ ಜೊತೆಗೆ ಈಗಾಗಲೇ ನಾವು ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಂಥಾಲಯಗಳನ್ನು ಓಪನ್ ಮಾಡಿದ್ದೀವಿ.
MENDU NEWS NETWORK, ಸತ್ಯದ ಕನ್ನಡಿ.